Hey guys, welcome back to new vlog. ಏನಪ್ಪ ನನ್ನ ಮಗ ಈ ಥರ ವ್ಲಾಗ್ ಶುರು ಮಾಡ್ತಾನಲ್ಲ ಅಂತ ಅನ್ಕೋತೀರಾ? ಹೌದು, ಏನು ಮಾಡೋದು, ಇಲ್ಲೇ ಮೇಲ್ಗಡೆ ಮನೇಲೇ ಇದ್ದೆ. ಸ್ವಲ್ಪ ನಮ್ಮಮ್ಮ ಕೆಲಸ ಹೇಳಿದ್ರು, ಅದೇ ಹೋಗಿ ಬಟ್ಟೆ ಒಣೆ ಹಾಕು ಅಂತ. ಬಟ್ಟೆ ಎಲ್ಲ ಒಣಕ್ಕೆಲ್ಲ ಆಯಿತು ಗೈಸ್. ಆ್ಯಕ್ಚುಲಿ ಇವಾಗ ಟೈಮ್ ಈಗ ಒಂದು ಒಂದು ಹತ್ತಾಗಿದೆ ಈಗ ಟೈಮು. ವ್ಲಾಗು ತುಂಬಾ ಲೇಟಾಗೂ ಶುರು ಮಾಡಿದೆ. ಏನು ಮಾಡೋದು, ರಜು ಟೈಮು ಒಂಥರ ಬೇಜಾರು ಗುರು. ಇನ್ಸ್ಟಾಗ್ರಾಮಲ್ಲಿ ಯಾಕೋ ಇತ್ತೀಚೆಗೆ ನಾನು ಸುಮಾರು ನ್ಯೂಸ್ಗಳು ನೋಡ್ತಾನೇ ಇದ್ದೀನಿ. ನಮ್ಮ ಚಾನಲಲ್ಲಿ ಜಾಸ್ತಿ ಆಡಿಯನ್ಸು ಈ ಹುಡುಗರುಗಳೇ ನೋಡೋದು ಜಾಸ್ತಿ. ಒಂದು ಹದಿನೆಂಟು ಏಜಿಂದ ಒಂದು ಇಪ್ಪತ್ತೈದು ಇಪ್ಪತ್ತಾರು ಇಂಥವ್ರು ಮೆಜಾರಿಟಿ ಜಾಸ್ತಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ. ಹಿಂಗೆ ನೋಡ್ತಿರ್ಬೇಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ಸೊ ಯಾಕೋ ಇತ್ತೀಚೆಗೆ ರೀಸೆಂಟಾಗಿ ಈ ಥರದ ನ್ಯೂಸ್ಗಳು ಬರ್ತಾನೆ ಐತೆ, ನೋಡ್ತಾನೆ ಇದ್ದೀನಿ. ಏನಂದ್ರೆ ಈ ಹುಡುಗರುಗಳಿದಾರಲ್ಲ, ಅದೇ ಈ ಏಯ್ಟೀನ್ ಪ್ಲಸ್ ಹುಡುಗರುಗಳು, ಏಯ್ಟೀನು ಸೆವೆಂಟೀನು, ಇವರು ಏನ್ ಮಾಡ್ತಿದಾರೆ ಅಂದ್ರೆ ಹೋಗಿ ಕೆರೆಗೆ ಹೋಗಿ ಸ್ವಿಮ್ಮಿಂಗ್ ಹ್ಮ್ ಕೆರೆಗೆ ಹೋಗಿ ಸ್ವಿಮ್ಮಿಂಗ್ ಮಾಡ್ತವ್ರೆ. ಬಟ್ ಗೈಸ್, ನಿಜ ಹೇಳ್ತಿದೀನಿ, ಯಾವತ್ತೇ ಆಗ್ಲಿ ಈ ತರ ಹಿಂಗೆ ಕೆರೆಗೆಲ್ಲ ಹೋಗಿ ಸ್ವಿಮ್ಮಿಂಗ್ ಮಾಡೋದು, ಈಜಾಡೋದು, ದಯವಿಟ್ಟು ಅದು ಯಾವ್ದು ಆ ತರ ಮಾಡಕ್ಕೆ ಮಾಡಕ್ಕೆ ಹೋಗ್ಬಿಡಿ. ಅದು ಸೇಫ್ ಅಲ್ಲ ಗುರು. ಯಾಕೆ ಗೊತ್ತಾ, ಈಗ ನೀವು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಸ್ವಿಮ್ ಮಾಡೋದ್ ಬೇರೆ, ಕೆರೆಯಲ್ಲಿ ಸ್ವಿಮ್ ಮಾಡೋದ್ ಬೇರೆ. ಎಂತ ಎಕ್ಸ್ಪರ್ಟ್ ಆದ್ರೂನು ಕೆರೆಯಲ್ಲಿ ಸ್ವಲ್ಪ ಸ್ವಿಮ್ ಮಾಡೋದ್ ಕಷ್ಟ. ಏನಕ್ಕೆ ಅಂದ್ರೆ ಅದ್ ಮಣ್ಣೆಲ್ಲ ಇರುತ್ತೆ, ಸ್ವಲ್ಪ ಕಾಲ್ ಏನಾರ ಅಲ್ಲಿ ಹೋಗಿ ಅನ್ಕಂದ್ರೆ ಅನ್ಕಂಡ್ರೆ ಮತ್ತೆ ಕಾಲ್ ಬಿಡಿಸ್ಕೊಳ್ಳೋದ್ ಕಷ್ಟ. ಸೊ ಹಿಂಗೆ ನಮ್ಮ ಹಾಸನ್ ಕಡೆ, ಬೇಲೂರ್ ಕಡೆ ಜಾಸ್ತಿ ಯಾಕೋ ಈ ಹಾಸನಲ್ಲೇ ಈ ಹುಡುಗರುಗಳು ತರಲೆ ಆಟ ಜಾಸ್ತಿ. ಏನಂದ್ರೆ ಅದೇ ಹಿಂಗೆ ಕೆರೆಗೆ ಹೋಗಿ ಈಜಾಡಿ ಸುಮಾರು ಜನ ಹೋಗೋರೆ, ಸತ್ತಾಗೋರೆ. ಮನೇಲಿ ನಿಮ್ ಮೇಲೆ ಒಂದ್ ನಂಬಿಕೆ ಇರುತ್ತೆ ಗೈಸ್, ಆ ನಂಬಿಕೆನ ಉಳಿಸ್ಕೊಳ್ಳಿ. ಎಲ್ಲೂ ಈ ತರ ಹೋಗಿ ಇಂಥ ಕೆಲ್ಸ ಯಾರು ಮಾಡಕ್ಕಂತೂ ಹೋಗ್ಬಿಡಿ. ಜೊತೆಗೆ ನಿಮ್ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ ಅವ್ರಿಗೂ ಹೇಳಿ, ಏಯ್ ಬೇಡ ಕಣ ಬಾರ ಈ ಕಡೆ, ಅಲ್ಲೆಲ್ಲ ಹೋಗೋದ್ ಬೇಡ ಅಂತಾನು ಹೇಳಿ. ಆ ಒಂದೊಂದ್ ಟೈಮಲ್ಲಿ ಆ ಜಾಗ ಸರಿ ಇರಲ್ಲ. ಅದೇ ಇದನ್ನ ಹೇಳ್ಬೇಕು ಅನ್ನಿಸ್ತು ಗೈಸ್. ಏನಕ್ಕಂದ್ರೆ ನನ್ನ ಚಾನಲ್ ಮೇನ್ ಜಾಸ್ತಿ ಹಿಂಗೆ ಹುಡುಗರುಗಳು ನೋಡ್ತಿರ್ತಾರೆ, ಮತ್ತೆ ಈ ಹುಡುಗರುಗಳು ಮೈಂಡ್ ಸೆಟ್ ಗೊತ್ತು ಹೆಂಗೆ ಅಂತ, ಫುಲ್ಲು ಜೋಶು, ಫುಲ್ಲು ಎಕ್ಸೈಟ್ಮೆಂಟ್ ಅಲ್ಲಿ ಇರ್ತಾರೆ. ಅವಾಗ ಏನಾಗುತ್ತೆ, ಫ್ರೆಂಡ್ಸ್ ಜೊತೆ ಎಲ್ರು ಇರ್ತಾರಲ್ಲ, ಈ ಬಾರೋ ಮಗ ಅನ್ಕೊಂಡು ಕೆರೆ ಕಡೆಗೆ ಹೋಗಿ ಈಜಾಡೋದೆಲ್ಲ ಮಾಡ್ತಾರೆ. ದಯವಿಟ್ಟು ಆತರ ಮಾಡಕ್ಕಂತೂ ಹೋಗ್ಬಿಡಿ ಗೈಸ್. ಮತ್ತೆ ಈಗ ನೀವೆಲ್ಲಾದ್ರೂ ಹೊಲ್ಟಿರ್ತೀರ ಅನ್ಕೊಳ್ಳಿ, ಒಂದ್ಸಲ ನಿಮ್ಮ ಅಪ್ಪ ಅಮ್ಮ ಬೇಡ ಹೋಗ್ಬೇಡ ಅಂದಾಗ ದಯವಿಟ್ಟು ಹೋಗಕ್ಕೆ ಹೋಗ್ಬಿಡಿ ಆ ಜಾಗಕ್ಕೆ. ಅದ್ರಲ್ಲೂ ಈ ಸುಮಾರು ಜನ ನಾನು ನೋಡಿದೀನಿ, ಫೋರ್ಸ್ ಮಾಡಿಸ್ಕೊಂಡು ಹೋಗ್ತಾರೆ. ಆ ಅಪ್ಪ ಅಮ್ಮಂಗೆ ಏನೋ ಒಂದ್ ತಲೆಯಲ್ಲಿ ಏನೋ ಒಂಥರ ಸೂಚನೆ ಬರ್ತಾ ಇರುತ್ತೆ, ಒಂಥರ ನೆಗೆಟಿವ್ ವೈಬು ಬರ್ತಾ ಇರುತ್ತೆ. ಅವಾಗ ನೀವು ಆ ನಿಮ್ಮ ಅಪ್ಪ ಅಮ್ಮನ ಅರ್ಥ ಮಾಡ್ಕೊಳ್ಳಿ ಗೈಸ್. ಇವತ್ತು ಹೋಗಕ್ಕಾಗ್ಲಿಲ್ಲ ಅಂದ್ರೆ ನಾಳೆ ಹೋಗ್ ಬರ್ಬೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮನ ಮಾತು ಕೇಳಿ ಗೈಸ್. ಮತ್ತೆ ಇಂಥ ಕೆಲ್ಸ ಎಲ್ಲ ಮಾಡಕ್ಕಂತೂ ಹೋಗ್ಬಿಡಿ. ಇದನ್ನ ಹೇಳ್ಬೇಕು ಅನ್ನಿಸ್ತು, ಎಲ್ರು ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ ಗೈಸ್. ಗೈಸ್, ನಮ್ಮಮ್ಮ ಮೂರು ವಿಷಲ್ ಆದಮೇಲೆ ಆಫ್ ಮಾಡು ಅಂತ ಹೇಳೋರೆ. ಬಟ್ ನಮ್ಮಮ್ಮ ಈಗ ಸ್ನಾನಕ್ಕೆ ಬೇರೆ ಹೋಗೋರ. ನಾನು ನೋಡಿದ್ರೆ ಇಲ್ಲಿ ಮಲ್ಕೊಂಡಿದ್ದೀನಿ. ಎಷ್ಟು ನಿದ್ದೆ ಬರ್ತೈತೆ ಅಂದರೆ ಆ ವಿಷಲಿಂದ ನನ್ನ ಮಗಂದು ನಾನು ನಿದ್ದೆ ಮಾಡ್ತಾನೆ ಇಲ್ಲ ಗೊತ್ತಾ. ವಿಷಲ್ ಹೊಡಿಲಿ ಅಂತ ಕಾಯ್ತಿದ್ದೀನಿ, ಬಟ್ ಹೊಡಿತಾನೇ ಇಲ್ಲ. ಗೈಸ್, ನೀವು ಯಾವತ್ತಾದರೂ ಮಿಸ್ ಮಾಡಿದ್ದೀರಾ ವಿಷಲ್ಲು? ಅಂದರೆ ಮೂರು ವಿಷಲ್ ಹಿಂಗೆ ಹೇಳ್ತಾರಲ್ಲ ಅಮ್ಮಂದಿರು, ಅವಾಗ ಮಿಸ್ ಮಾಡ್ಕೊಂಡಿದ್ದೀರಾ? ಕಮೆಂಟ್ ಮಾಡಿ. ಗೈಸ್, ಕರೆಕ್ಟಾಗಿ ಲಾಸ್ಟ್ ವಿಷಲ್ ಹೊಡಿಬೇಕಿತ್ತು, ಅಷ್ಟೊತ್ತಿಗೆ ನಮ್ಮ ಅಮ್ಮನೇ ಬಂದ್ಬಿಟ್ರು.
ಹೊಡಿಲ ಬೇಗ ಅಮ್ಮ, ಹೊಡಿಲ ಕುಕ್ಕರ್ ಕ್ಯಾಪಿಗೆ.
ಕೈಯಲ್ಲಿ ಮುಟ್ಲದಲ್ಲ, ಬಿಡು, ಆಫ್ ಮಾಡ್ಕೊತೀನಿ. ಏ ಬಿಡು, ಆಗೋದು ಆಗಲ್ಲ ಮೇಲೆ.
ಇಷ್ಟೊತ್ತು ಬೇಕಾ ಅವ್ನು ಲಾಸ್ಟ್ ವಿಷಲ್ ಹೊಡಿಯಕ್ಕೆ ಇದಕ್ಕೆ? ಗೈಸ್, ನಮ್ಮ ಅಮ್ಮ ಮೋಸ್ಟ್ಲಿ ಬೀಟ್ರೋಟ್ ಪಲ್ಯ ಮಾಡ್ತಾರ ಏನೋ. ಅಮ್ಮ, ಇದು ಅದಕ್ಕೆನಾ? ಮತ್ತೆ ಇದೇನಕ್ಕಿದೆ? ಹೊಡಿತಂತೂ ಹೊಡಿತು. ಮಳೆ ಬರ್ತಿತ್ತು ಅಂತ ನಮ್ಮ ಮನೇಲಿ ಕಿಟಕಿನ ಕ್ಲೋಸ್ ಮಾಡಿದ್ರು. ಆದರೆ ಈಗ ಮಳೆ ನಿಂತೈತೆ, ಒಳ್ಳೆ ಬಿಸಿಲು ಬಂದೈತೆ ನೋಡಿ. ಹಾಲು ಎಷ್ಟು ಕತ್ಲೆ ಕತ್ಲೆ. ನನಗೆ ಹಿಂಗೆ ಕತ್ಲೆ ಕತ್ಲೆ ಇರಬಾರ್ದು ಗುರು, ಫುಲ್ ಬೆಳಕು ಬರ್ಬೇಕು ಹಿಂಗೆ. ಗೈಸ್, ಆ್ಯಕ್ಚುಲಿ ಇಲ್ಲಿ ಮನೆ ಹತ್ರಕ್ಕೆ ನಮ್ಮ ಸಾತ್ವಿಕ್ ಬಂದಿದ್ದ ಟಾಪರು. ಸೊ ಆಯಿತಾ, ಈಗ ಎಲ್ಲರೂ ಒಂದು ರೌಂಡ್ ಈಗ ಹೋಗ್ಬಿಟ್ಟು ಬರೋಣ ಅಂತಾದರೆ ಎಲ್ಲೋಗೋದು ಗೊತ್ತಾಗಲಿಲ್ಲ. ಆಲ್ ನಮ್ಮದು ಗೊತ್ತಲ್ಲ, ಮಾಮೂಲಿ ಸ್ಕ್ವೇರ್ ಕೆರೆ. ಈಗ ಅಲ್ಲಿಗೆ ಈಗ ಹೋಗ್ಬಿಟ್ಟು ಬರ್ತಿದ್ದೀವಿ ಗೈಸ್, ಬನ್ನಿ ಹೋಗೋಣ. ಎಡ್ಕ ಗೈಸ್, ಆಕ್ಚುಲಿ ಇವಾಗ ಇಲ್ಲಿ ಸ್ಕ್ವೇರ್ ಕೆರೆ ಹತ್ರಕ್ಕೆ ಈಗ ಹೋಗ್ತಿದ್ವಾ ಆಯ್ತಾ. ಸ್ಕ್ವೇರ್ ಕೆರೆ ಹತ್ರಕ್ಕೆ ಹೋಗ್ತಿದ್ವಿ. ಅಷ್ಟೊತ್ತಿಗೆ ನಮ್ ರಾಘುನು ಆಕ್ಚುಲಿ ಬರ್ತಿದ್ದ ಅವ್ನ ಮನೆಯಿಂದ. ಅವ್ನು ಬರ್ತಿರ್ಬೇಕಿದ್ರೆ ಅವ್ನ ಡ್ಯೂಕಲ್ಲಿ ಮತ್ತೆಗ ಪೆಟ್ರೋಲ್ ಬೇರೆ ಖಾಲಿ ಆಗ್ತಾ ಆಗೈತಂತೆ, ಅಲ್ಲೇ ಮುಂದೆ ನಿಂತವನಂತೆ, ಬಾ ಹಂಗೆ ಟೋ ಮಾಡುವಂತೆ ಅಂತ ಹೇಳ್ದ. ನೋಡಿ ಡ್ಯೂಕು ನನ್ನ ಮಗನ್ ಜಾಸ್ತಿ ಮೈಲೇಜೇ ಕೊಡಲ್ಲ ಗುರು, ಬರೀ ಒಂದ್ ಮೂವತ್ ಮೈಲೇಜ್ ಕೊಡ್ಬೋದು. ಹಾ ಸಾತ್ವಿಕು ಅಷ್ಟಾ?
ಅದೇ ನಾನು ಒಂದು ರೀಲ್ ಕಳ್ಸಿದ್ದೆ ಗೊತ್ತಾ, ದೊಡ್ಡ ಟಾರ್ಚು ಒಂದು ಚಿಕ್ಕ ಟಾರ್ಚು, ಚಿಕ್ಕ ಚಿಕ್ಕ ಟಾರ್ಚೇ ಜಾಸ್ತಿ ಇದು ಕೊಡ್ತೈತೆ ಲೈಟು.
ಯಾವ್ದು ನೋಡಿಲ್ಲ ನೋಡಿಲ್ಲ. ಹಾ ಹಾ ಹಾ
ಅದಕ್ಕೆ ಪರ್ಫಾರ್ಮೆನ್ಸ್ is important ಅಂತ. ಅಂದ್ರೆ ಈಗ ಪೆಟ್ರೋಲ್ ಖಾಲಿ ಐತೆ ಅದು ಬೇಡ, ಪರ್ಫಾರ್ಮೆನ್ಸ್ ಚೆನ್ನಾಗೈತ ಏನೋ ಮಾಡಂಗಿಲ್ಲ ಅಂದ್ರೆ ಸುಮ್ಮನಾಗೋದು.
ಹಾ ಗೈಸ್ ಆಯ್ತಾ, ಈಗ ಅದನ್ನ ಟೋ ಮಾಡಕ್ಕೆ ಹೋಗೋಣ ಬನ್ನಿ. ಅದೇ ಬೈಕು ನಮ್ ಸಾತ್ವಿಕು ತಗತೀನಿ ಅಂತ ಅವರೇ ಹೇಳ್ತಿದ್ದ.
ಇವನ್ ಇಸ್ಕೊಳ್ಳಲ್ಲ ಕಣಪ್ಪ, ಬೇರೆ ತಗತೀನಿ ಚೆನ್ನಾಗಿರೋದು.
ಇಲ್ಲ ಇದು ಚೆನ್ನಾಗೈತ್ ಕಣ್ಲಾ, ನಿಂಗೆ ಗೊತ್ತಲ್ಲ.
ಇವೊಂದು ಇವೊಂದು ಅದೇ ಇವೊಂದು ನೆಕ್ಸ್ಟ್ ಜನರೇಷನ್ ತಗತೀನಿ ಅಷ್ಟೇ.
ಜೆಂಟು ಹಾ ಸ್ಲೋ, ಬರೀ ಸ್ಲೋ ಬರ್ತದೆ.
ಅದು ಹೆಡ್ಲೈಟು ಅದೇ ಈ ಸ್ಲೋಪ್
ಗಾಯ್ಸ್ ಇಲ್ಲಿ ನೋಡಿ ಗಾಯ್ಸ್, ಪೆಟ್ರೋಲ್ ಖಾಲಿಯಾಗಿ ಹೆಂಗ್ ನಿಂತವನೆ. ಇಲ್ಲ ಚಿರುನ ಕರ್ಕ ಬರೋದಲ್ವೆಲ್ಲ? ಹಾ ಮಲ್ಗಿದ್ದ.
ಮಲಗಿದ
ಗೈಸ್ ನೀವು ನಂಬಲ್ಲ, ನಮ್ಮಪ್ಪ ಮೊನ್ನೆ ಹಾಕಿದ ಪೆಟ್ರೋಲ್ ಇದಕ್ಕೆ ಒಂದು ಎರಡ್ ಲೀಟ್ರ್ ಪೆಟ್ರೋಲ್ ಹಾಕಿದ್ರು, ಕರೆಕ್ಟಾಗಿ ಮೂರ್ ಪಾಯಿಂಟ್ ತೋರಿಸ್ತಿತ್ತು.
ಈಗಲೇ ಬರ್ಪಡ್ತದೆ
ನಿನ್ನೆ ಹೈವೇಗೆ ಹೋಗಿ ಬಂದ್ವಲ್ಲ, ಮೂರ್ ಪಾಯಿಂಟ್ ಅಲ್ಲೇ ಐತೆ ಗೊತ್ತಾ.
ಈಗಲೂ ಬರ್ಪಂಡಿಲ್ಲ ಐತೆ.
ನೀನು ನಿನ್ನೆ ಸ್ಲೋ ಆಗು ಬಂದೆ, ಆದ್ರೆ ಹಿಂಗ್ ಬಂದು ನಿಂತಿದ್ಯಾ. ಬೇಗ ಸಾತ್ವಿಕಿಗೆ ಬೇಗ ಮಾರ್ಲೆ ಗಾಡಿನ. ಗೈಸ್ ಡ್ಯೂಕು ಒಂದು ಎರಡು ಲಕ್ಷಕ್ಕೆ ಮಾರ್ತಾನೆ, ಯಾರು ಬೇಕಾದ್ರೂ ತಗೊಳ್ಳಿ. ಅಲ್ಲ ಎರಡು ಅಲ್ಲ, ಒಂದು ಒಂದು ಅರವತ್ತು, ಒಂದು ಐವತ್ತಕ್ಕೆ. ಹಾ ಕರೆಕ್ಟಾ? ಕರೆಕ್ಟೇನಾ ಪ್ರೈಸು? ಮತ್ತೆ ಎಷ್ಟಕ್ಕೆ?
ಈ ಈ ಪ್ರಾಬ್ಲಮ್ ಇರೋದಕ್ಕೆ ಒಂದ್ ಲಕ್ಷ.
ಹಾ
ಕಾರ್ ಜಾಗ ಬಿಡು, ಕಾರ್ ಬರ್ತೈತೆ ಜಾಗ ಬಿಡು.
ಓಹೋ, ಇದು ಕಾರಲ್ಲ, ಇದು ಮಿನಿ ಆಟೋ.
ಜ್ಞಾನೋ ಗೈಸ್ ನೋಡಿ, ಕಮೆಂಟ್ ಮಾಡೋದಾರು ಮಾಡಿ. ಒಂದು ಅರವತ್ತು. ಹಾಂ, ಫೈನಲ್ ರೇಟ್, ಫೈನಲ್ ಪೇಮೆಂಟ್ ಹೇಳಪ್ಪ.
ಕಟ್ ಮಾಡಿ ಆಯ್ತು, ಕಟ್ ಮಾಡಿ ಆಯ್ತು.
ಬೇಡ ಹೇಳು ಹೇಳೋ
ಏ ಕಟ್.
ನಿನ್ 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 ವ್ಲಾಗ್ಸ್ ಕಡೆಯಿಂದ ಬಂದ್ರೆ ಒಂದ್ ಇಪ್ಪತ್ತು ಸಾವಿರ ಕಮ್ಮಿ ಅಂತ ಹೇಳು.
ಮದಾಂದ ಹಂಗಂತೀಯ ಗೈಸ್? ಹಂಗಾರೆ ಒಂದು ಎಂಬತ್ತಕ್ಕೆ ಪ್ರೈಸು. ನಮ್ಮ ನಮ್ಮ ರಾಗಕ್ಕೆ ಮೋಸ ಇಲ್ಲ ಪಾಪ, ಇವನು ಕಷ್ಟಪಟ್ಟು ತಗೊಂಡವನೆ. ಪೆಟ್ರೋಲ್ ಹಾಕ್ಸಿ ಹಾಕ್ಸಿ ಸುಸ್ತಾಗವನತ್ಲಾಗಿ. ಗೈಸ್ ನಮ್ಮ ರಾಗದು ಕೀದು ಕೆ ಟಿ ಎಮ್ದಿದ್ದು ಡ್ಯೂಕು.
ಈಗ ಇದಕ್ಕೆ ವ್ಯಾಲ್ಯೂ ಇಲ್ವಲ್ಲ.
ಲೋ ಮೂರು ಜನ ಕಣ್ಣು ಮುಚ್ಕೊಳ್ಳಿ, ಹಿಂಗ್ ಹಿಂಗೆ ಎಸಿತೀನಿ, ಆ ಸೌಂಡು ಕಂಡಿಡ್ಬಿಟ್ಟು ಕೀನ ಹುಡುಕ್ಬೇಕು.
ಗಾಡಿ ಸ್ಟಾರ್ಟ್ ಆಗಲ್ಲ ಆಮೇಲೆ.
ಇಲ್ಲ ಹಾ ಆಯ್ತಾ, ಅವರಿಗೆ ಕ್ಯಾಶ್ ಪ್ರೈಸು ನನ್ನ ಕಡೆಯಿಂದ.
ಬೈಲಿ ಕೀ ಕೊಡಿ, ಕೀ ಕೊಡಿಲಿ, ಕೀ ಕೊಡಿಲಿ ಹೇಳ್ತೀನಿ.
ಹೇಳು, ಬೇಡ ಹೇಳು.
ನಿನ್ ಕೀ ಎಸಿ ಅಲ್ಲಿ ತಗೊಳ್ಳಿ.
ಲೋ ಇದು ಸೌಂಡ್ ಬರುತ್ತೆ ಕಣ ಇದು ಹಿಂಗೆ.
ಇರ್ಲಿ, ಅದು ಸೌಂಡ್ ಬತ್ತೆ, ಕೊಡಿಲಿ.
ಇಲ್ಲ ಬರಲ್ಲ ಅದು
ಬೇಡ, ಸೌಂಡ್ ಬರಬಾರ್ದು.
ಫೋನ್ ಎಸೆಯೋದ
ಹಂಗೆ.
ಹಾಂ, ನಿನ್ ಫೋನ್ ಎಸಿದ ಕೊಡಿಲಿ.
ಇಲ್ಲ ನಂದು ಐಫೋನ್ ಬೇಡ.
ಹಾಂ, ಯಾಕೆ ನನ್ ಕೀ ಬೇಡ ಹಂಗ?
ಐಫೋನಲ್ಲಿ ಈಗ ಹೊಸ ಅಪ್ಡೇಟ್ ಬಂದೈತೆ ನೋಡಿ. ಇಲ್ಲಿ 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 ಪಾಸು. ಗೈಸ್ ಇವಾಗ ಇಲ್ಲಿ ರಾಘವನ ಸಡನ್ ಆಗಿ ನಿಮ್ಗೆ ಈಗ ಸಾತ್ವಿಕ್ ತೋರಿಸ್ಲಾ? ಇಲ್ಲಿ ನೋಡಿ ಸಾತ್ವಿಕ್ ಹೆಂಗ್ ಕೂತವನೆ. ಗೈಸ್ ರಾಘುಗೆ ಫೋನ್ ಎತ್ಲಾ?
ಎತ್ ಬರ ಸುಮ್ಮೀರ ಅವರ.
ಯಾಕೆ ಎತ್ಲಾ? ಅಯ್ಯ ಎತ್ಲಾ ಎತ್ಲಾ
ಏಯ್ ಏಯ್, ಸುಮ್ಮೀರ, ಅದು ಯಾವ್ದು ಅನ್ನೋ ನಂಬರ್.
ಅನ್ನೋ ನಂಬರ್ ಎತ್ ತಲೆ ತಿನ್ನ ನಾವುವ.
ಏ ಸುಮ್ಮನೆ, ನಿಂಗೆ ಗೊತ್ತಿಲ್ಲ.
ನೋಡಿ ನಾವಿಬ್ರು ಫೋನ್ ಇಟ್ಕೊಂಡಿಲ್ಲ, ಇವನ್ ಫೋನ್ ಇಟ್ಕೊಂಡವನೆ, ಅರ್ಥ ಮಾಡ್ಕೊಳ್ಳಿ
ಏನಂತ ಹಠ
ಅವ್ನ ಹುಡುಗಿ ಜೊತೆ ಟೆಕ್ಸ್ಟ್ ಮಾಡ್ತಾವನೆ.
ಅಷ್ಟೇ.
ಮಾಡ್ತಿದೀನಿ.
ಕಮಿಟೆಡ್ ನಮ್ ಸಾತ್ವಿಕ್ ಕಮಿಟೆಡ್.
ಕಮಿಟೆಡ್ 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 ಕಮಿಟೆಡ್.
ಸುಮ್ ಸುಮ್ನೆ ವಿಡಿಯೋ ಮಾಡ್ತಾ ಹೇಳೋದು, ಏ ನಮ್ಮ ಹುಡ್ಗಿ ಚಿರಂತ ಅಂತ, ಆದ್ರೆ ರಿಯಲ್ ನೇಮ್ ಚಿರಾನ್ವಿ ಅಂತ ಅವನ ಹುಡ್ಗಿ
ಹಾ, ನೋಡಲಿ.
ಹ್ಞೂ ಕಣವ, ಹೇಳ್ಬಿಡು ಚಿರಾನ್ವೆ ಅಂತೆ.
ಹೆಸರು. ತಕದಿಮಿತ ತ ತ ತಕದಿಮಿತ. ಗೈಸ್ ಮನೇಲಿ ನಮ್ಮ ಅಮ್ಮನ ಹತ್ರ ಇದು ನ್ಯಾಪ್ಕಿನ್ ಇಸ್ಕಂಡ, ಇದು ಸ್ವೆಟ್ ಎಲ್ಲ ಒರೆಸ್ಕೊಳಕ್ಕೆ ಜಿಮ್ ಬ್ಯಾಗಲ್ಲಿ ಅದು ಇದೇ ಇರ್ಲಿಲ್ಲ ಅದು ಬಟ್ಟೆ. ಬೆಳಗ್ಗೆಯಿಂದನೇ ಏನೋ ಒಂಥರ ಬೇಜಾರು ಇವತ್ತು. ಗೈಸ್ ಆಕ್ಚುಲಿ ನಿನ್ನೆ ನನ್ನ ಜಿಮ್ ಬ್ಯಾಗು ಇಲ್ಲೇ ಬಿಟ್ಟಿದ್ದೆ ಗುರು, ಫಿಲಮ್ ನೋಡ ನೋಡ್ಬೇಕು ಅಂತ ಹೋಗಿದ್ನಲ್ಲ, ಅದಕ್ಕೆ ಜಿಮ್ ಬ್ಯಾಗ್ ಇಲ್ಲೇ ಬಿಟ್ಬಿಟ್ಟು ಫಿಲಮ್ ನೋಡಕ್ಕಂತ ಥಿಯೇಟ್ರಿಗೆ ಹೋಗಿದ್ದೆ. ಗೈಸ್ ಅಲ್ಲೊಂದು ಬಕೆಟ್ ಇಟ್ಟವ್ರೆ, ಅಲ್ಲಿಗೋರು ಹೊಡಿಬೇಕು, ಕಣ್ ಮುಚ್ಚೋರೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ
ಕೆಲವೇ ಕ್ಷಣಗಳಲ್ಲ ಈಗ್ಲೇ.
ಮಾತಾಡಲೇ ನಾಚ್ಕ ನಾಚ್ಕೊಂಡು ಒಳ್ಳೆ. ಗೈಸ್, ಜಿಮ್ ಮುಗಿಸ್ಕೊಂಡು ಇಲ್ಲೇ ನಮ್ಮ ಅರ್ಸಿಲ್ ಅವರು ಗಣಪತಿ ಇಟ್ಟಿದ್ರು. ಅದೇ ಲಾಸ್ಟ್ ಟೈಮ್ ಬಂದು ತೋರ್ಸಿದ್ನಲ್ಲ, ಇಲ್ಲೇನೋ ಗೇಮ್ಸ್ ಬೇರೆ ಆಡಿಸಿದ್ರು. ನಮ್ ಲವ ಏನು ಫೋನ್ ಮಾಡಿಲ್ಲ, ಏನಿಲ್ಲ.
ಮಾಡಿದ್ದೆ, ಅವ್ರ ಅಮ್ಮ ಫೋನ್ ಎತ್ತಿತ್ತು.
ಸರಿ ಅಲ್ಲಿ ರಾಗ, ಅದೇ ರಾಗಾಗ ಮಾಡ್ಬೇಕು.
ನಂಗೆ ಹೆಂಗ್ ಗೊತ್ತ, ಮನೇಲಿ ಆರಾಮಾಗಿ ಮಂಕೊಂಡಿರುತ್ತೆ ಅನ್ಕೊಂಡೆ ಕಣಯ್ಯ, ಬರಲ್ಲ.
ನೋಡಿ ಲಲ್ಲಿ ಫ್ಯಾನ್ಸ್ ಅಂತ ಹಾಕ್ತಿರಲ್ಲ, ನೋಡಿ ನಿಮ್ ಲಲ್ಲಿ ಹೆಂಗೆ ಅಂತ. ಇಸ್ಕು ಇಸ್ಕು ಕೈ ಇಸ್ಕು ಕೈ ಇಸ್ಕು.
ಅಲ್ಲ, ಗ್ಯಾಪ್ ಗ್ಯಾಪ್ ಅಲ್ಲೇ ವಿಡಿಯೋ ಮಾಡಿ ಹಾಕಿರ್ತಾನೆ ಅಲ್ವೇನಯ್ಯ?
ಏನ್ ಮಾಡೋದು, ನಮ್ದು ಅದೇ ಕೆಲ್ಸ, ಹೊಟ್ಟೆಪಾಡು. ಲವಂಗ್ ಒಳ್ಳೊಳ್ಳೆ ಟ್ಯಾಲೆಂಟ್ ಐತೆ. ವಿಡಿಯೋ ಹಾಕ್ತಿರ್ಬೇಕಾದ್ರೆ ಅವೆಲ್ಲ ನಿನ್ ಟ್ಯಾಲೆಂಟ್ ತೋರ್ಸ್ಬೇಕು.
ಓಕ.
ಟ್ಯಾಲೆಂಟ್ ತೋರ್ಸಂದ್ರೆ ಟ್ಯಾಲೆಂಟ್ ಮಾಡ ತೋರಿಸ್ತಾನೆ. ಗೈಸ್, ಇಲ್ಲಿ ಜನ ನೋಡಿ, ಇಲ್ಲಿ ಎಷ್ಟು ಜನ. ಆಕ್ಚುಲಿ ಇವಾಗ ಬೇರೆ ಕಡೆ ಈಗ ಬಂದಿದೀವಿ. ಇಲ್ಲಿ ಇನ್ನೊಂದ್ ಕಡೆಯಲ್ಲಿ ಗಣಪತಿ ಇಟ್ಟಿದ್ರಾ ನೋಡಿ. ಇಲ್ಲಿ ಇಲ್ಲಿ ಏನೋ ಅನ್ನದಾನ ಏನೋ ಇತ್ತು, ಬಟ್ ನಮ್ ರಾಗೋಗೂ ಹೊಟ್ಟೆ ಬೇರೆ ಹಸುವು ಬೇರೆ ಆಗ್ತಿತ್ತು. ಹಾ, ಜಾಗ ಹೆಂಗ್ ಹೆಂಗ್ ಹುಡುಕ್ತಾನೆ ಅಂದ್ರೆ. ಗೈಸ್, ನಮ್ ಲವ ಒಂದ್ ಚಾಲೆಂಜ್ ತಗೊಂಡವನೆ. ಏನಂದ್ರೆ ಇದು ಮೈಕ್ ಇದು.
ಇವಾಗ ವಿಷಯ ಏನು ಅಂದ್ರೆ, ಹಸ್ರು ಗಿಡನ ಆರ್ ಗಂಟೆ ಏಳು ಗಂಟೆ ಮೇಲೆ ಕೀಳ್ಬಾರ್ದು.
ಹಾ,
ಇವಾಗ ನಿನಗೆ ಕೆಟ್ಟ ಕನ್ಸು ಬಿದ್ರೆ ಏನ್ ಮಾಡ್ತೀಯ?
ನಿಮ್ ಮನೆಗ್ ಬರ್ತೀನಿ.
ಆಯ್ತು ಕಣಪ್ಪ. ಅಣ್ಣ ನೋಡಿ ಅಣ್ಣ, ಇವಾಗ ಏನು ಅಂತಂದ್ರೆ, ನೀವು ಎಷ್ಟೊತ್ತಿಂದ, ನಿಮ್ಮ ಹೆಸರೇನು ಅಣ್ಣ?
ರಾಕೇಶ್ ಅಂತ.
ಎಷ್ಟೊತ್ತಿಂದ ಇಲ್ಲಿ ಕಾಯ್ತಾ ಇದ್ದೀರಾ?
ಸರಿ ಸುಮಾರು ಒಂದೂವರೆ ಗಂಟೆಯಿಂದ ಕಾಯ್ತಿದ್ದೀವಿ.
ಅಣ್ಣ ಸ್ವಲ್ಪ ಜೋರಾಗಿ ಮಾತಾಡಿ ಅಣ್ಣ.
ಸರಿ ಸುಮಾರು ಒಂದೂವರೆ ಗಂಟೆಯಿಂದ ಕಾಯ್ತಿದ್ದೀವಿ.
ಒಂದೂವರೆ ಗಂಟೆಯಿಂದ. ಮುಂದೆ ಇರೋರು ಜಾಗ ಬಿಟ್ಟಿಲ್ವಾ?
ಇಲ್ಲ, ಅವರು ಸಹ ಈ ಪ್ರಸಾದವನ್ನು ಸೇವಿಸಲು ಬಂದಿದ್ದಾರೆ.
ಇವಾಗ
ಅಣ್ಣ ನಿಮ್ದು ಯಾವ ಊರು ಅಣ್ಣ?
ನಮ್ದು ಇಲ್ಲೇ ವಿದ್ಯುತ್ ನಗರ.
ವಿದ್ಯುತ್
ಇದ್ಯಾವ ಏರಿಯಾ?
ಇದು ಹೇಮಾವತಿ ನಗರ.
ಹೇಮಾವತಿ ನಗರ. ಗಣಪತಿ ಹಬ್ಬದ ದಿನ ಎಷ್ಟು ಗಣಪತಿ ನೋಡಿದ್ರಿ?
ಸರಿ ಸುಮಾರು ನೋಡಿದೀವಿ, ಒಂದು ಐವತ್ತರ ಮೇಲೆ ನೋಡಿದೀವಿ.
ಐವತ್ತರ ಮೇಲೆ.
ಹಾ.
ನಾವು ಒಟ್ಟು ನೂರ ಮೂರು ಗಣಪತಿ ನೋಡಿದೀವಿ.
ಆಮೇಲೆ ಬೇರೆ ಏನಾರು ಕೇಳ ಅಣ್ಣಂಗೆ. ಹೆಸ್ರೇನ್ ಲೋ, ಹೆಸ್ರೇನ್ ಕೇಳ ಫಸ್ಟ್.
ಅಣ್ಣ, ನೀವ್ ಏನ್ ಓದ್ತಿದ್ದೀರಾ ಅಣ್ಣ? ಈ ಹೆಸರು ಅಣ್ಣ?
ರಾಕೇಶ್ ಅಂತ.
ಏ ಎರಡ್ ಸಲ ಹೇಳಿದ್ರು, ಎರಡ್ ಸಲ ಹೇಳಿದ್ರು.
ಹೇಳಿದ್ರಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ,
ಏನ್ ಓದ್ತಿದಿರೋದು ಅಣ್ಣ?
ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿದ್ದೀವಿ.
ಕಾಂಪಿಟೇಟಿವ್ ಯಾವುದು ಅಣ್ಣ?
ಮುಗಿಯೈತೆ, ಡಿಗ್ರಿ ಎಲ್ಲ ಕಂಪ್ಲೀಟ್ ಆಗಿದೆ.
ಹೌದು, ಈ group C group C group C ಹಾಂ, ಕೆ ಪಿ ಎಸ್ ಇದು.
ಯಾವುದು? Group C. ಹಾ ಹಾ.
ಇವಾಗ ಮುಂದೆ ಜೀವನ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಮೇಲೆ.
ಹೌದು
ತುಂಬಾ ಜನರ ಜೀವನ ನಿಂತಿದೆ. ಹುಡುಗರೆಲ್ಲ ಬಹಳ ಕಷ್ಟಪಟ್ಟು ಲೈಬ್ರರಿ ಎಲ್ಲ ರಾತ್ರಿ ಎರಡೆರಡು ಗಂಟೆ ಮೂರ್ ಗಂಟೆ ತನಕ ಎಲ್ಲ ಓದ್ತಾರೆ.
ಹೌದು.
ದಿನ ಎಲ್ಲ ನಿದ್ದೆ ಮಾಡಿ ರಾತ್ರಿ ಓದ್ತಾರೆ.
ಕೈ ಸುಮ್ನೆ ಹಂಗೆ ಟೈಮ್ ಪಾಸಿಗೆ ಇದೆಲ್ಲ.
ಮಾಡ್ತೀವಿ ನಾವು, ಕೇಳೋದಕ್ಕೆ ಉತ್ತರ ಕೊಡ್ಬೇಕಷ್ಟೇ, ಆಯ್ತಾ? ಅಜ್ಜಿ, ನಿಮ್ಮ ಹೆಸರು?
ನನ್ನ ಹೆಸರು ಯಶೋಧ.
ಮಾತಾಡಜ್ಜಿ.
ನಾಚ್ಕತಾರೆ.
ಅಜ್ಜಿಗೆ ಬಹಳ ನಾಚಿಕೆ ಆಗ್ಬಿಟ್ಟೈತೆ. ಮೈಕ್ ನೋಡ್ ಅಜ್ಜಿ ಹೆದರ್ಕೊಬಿಟ್ಟೈತೆ. ಅಜ್ಜಿ, ಏನಜ್ಜಿ?
ಲಾಸ್ಟ್.
ಯಶೋದಮ್ಮ.
ಯಶೋದಮ್ಮ ಅಂತೆ ಅಜ್ಜಿ ಹೆಸರು. ಅಜ್ಜಿ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ?
ನಾವ ಒಂದ್ ನಾಲ್ಕು ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಹ್ಮ್ ನಾಲ್ಕು ಗಂಟೆಯಿಂದ. ಘಮ ಮನೆಗೆ ಬಂತು ಅನ್ಸುತ್ತೆ ಅಡ್ಗೆದು.
ಹ್ಞೂ, ಕಮ್ಮ ಮನೆಗೆ ಬಂದಿತ್ತು. ಕನ್ನಮ್ಮ ಮನೆಗೆ ಬಂದ ಇಲ್ಲಿ ಕೂತಿದ್ದ, ಇಲ್ಲಿಗೆ ಬಂದಿತ್ತು.
ಸೀದಾ ಎಲ್ಲಿಗೆ ಬಂದ್ರಿ ಮನೆಯಿಂದ?
ಹ್ಞೂ.
ಏನೇನ್ ಮಾಡ್ಸವ್ರೆ?
ಬೋಂಡ, ಬಜ್ಜಿ, ಪಲಾವು, ಖೀರು,
ಪಲಾವು, ಅನ್ನ ಸಾಂಬಾರು.
ಹಂಗಾರೆ ಇದು ಎಷ್ಟನೇ ಟ್ರಿಪ್ಪು ಅಜ್ಜಿ?
ಉಪ್ಪಿನಕಾಯಿ, ಒಲ್ಲ.
ಹಂಗಾರೆ ಇದು ಎಷ್ಟನೇ ಟ್ರಿಪ್ಪು?
ಏನೋ ನನ್ನ ಮಗನೇ, ಎಲ್ಲೋಗಿದ್ದವ?
ಏನಿಲ್ಲ, ಏ ಜಿಮ್ಮಿಗೆ ಹೋಗಿದ್ನಾ, ಅಲ್ಲಿಂದ ಇವನು ರಾಘು ಫೋನ್ ಮಾಡ್ದ.
ಹಾಂ ಹಾಂ ಹಾಂ
ರಾಘು ಮತ್ಲವ, ಇದು ಬಾಯಲ್ಲಿ ಅನ್ನದಾನ ಐತೆ ಇಲ್ಲಿ ಹೇಮಾವತಿ ನಗರದಲ್ಲಿ ಅಂತ.
ಹಾಂ.
ಅಮ್ಮ ಸ್ನಾನ ಮಾಡಿಲ್ಲ ಏನಿಲ್ಲ, ಸುಮ್ಮನೆ ಯಾಕೆ ಅಲ್ಲಿಗೆ ಹೋಗ್ತೀಯ ಅಂತ ಬಂದೆ ಅತ್ಲಾಗ. ಆಮೇಲೆ
ಅಲ್ಲ, ಏನು ಗೊತ್ತಾ ಮಗನೇ, ಹೋಗಕ್ಕೇನಂತೆ ಪ್ರಸಾದ ಗಿಸಾದ ನಿನ್ನ ತಿಂದಲ್ಲೇ ಬಂದಿದ್ರೆ ಆಗೋದು.
ನಾ
ಹೋಗ ಅಂದ್ರೆ
ಅಲ್ಲಿ ಅಲ್ಲಿದ್ದು ಇವಾಗೇನು ಮುಟ್ಟೋದು ಪಟ್ಟದು ಏನೋ ಇರಲ್ವಾ? ಸ್ನಾನ ಮಾಡ್ಕೊಂಡಿದ್ರು ಹೋಗಿ ಬರಲಿ, ಅದೊಂಥರ
ಏನು ಮುಟ್ಟದಿರುತ್ತವ?
ಪ್ರಸಾದನ.
ಇವನು ಯಾಕೆ ಮುಟ್ತಾನೆ?
ತಿನ್ನೋದಲ್ಲ ನಾನು.
ಹಾಂ.
ಅಲ್ಲ, ಮತ್ತೇನು ತಿಂದ್ರು ನಡೆಯುತ್ತೆ ಮಗನೇ, ಸ್ನಾನ ಮಾಡಿದ್ರೆ ಅತಿಯಾಗಿ ಇದು ಮಾಡ್ತೀಯವ ನೀನು, ಏನು ಮಾಡೋದು ಹೇಳು?
ಹ್ಞೂ, ನಾನು ಅದೇ ಅನ್ಕೊಂಡೆ ಆಮೇಲೆ.
ಹಾಂ.
ಏಯ್ ಬಿಡು, ಇಷ್ಟೊಂದು ಕೋಲ್ಡ್ ಇದೆಯಾ?
ಗೈಸ್, ನಮ್ಮಮ್ಮ ಊಟಕ್ಕೆ ನೆಂಚಕ್ಕೀಗ ಬಜ್ಜಿ ಮಾಡೋರೆ. ಏನಿದು ಮೆಣಸಿನ್ಕಾಯಿ ಬಜ್ಜಿ ಜೊತೆಗೆ ಆಲೂಗೆಡ್ಡೆ ಬಜ್ಜಿ ತಗೊಂಡೋದ್ಲಾ? ಗೈಸ್, ಅತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅಥವಾ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.